ಸ್ನೇಹಿತರೆ, ಇಂದು ಮಾರ್ಚ್ 10ನೇ ತಾರೀಕು ಸೋಮವಾರ. ಇಂದು ಏಕಾದಶಿ ಇದೆ. ಈ ಏಕಾದಶಿಯನ್ನು ಅಮಾಲಕಿ ಏಕಾದಶಿ ಅಂತ ಕರೀತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಏಕಾದಶಿ ವ್ರತಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಇಂದು ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಏಕಾದಶಿ ತಿಥಿ ದಿನ ಅಮಲಕಿ ಏಕಾದಶಿ ವ್ರತವನ್ನು ಆಚರಿಸಲಾಗುತ್ತೆ. ಮಾರ್ಚ್ 10 ಸೋಮವಾರ ಈ ಏಕಾದಶಿ ಇದೆ. ಈ ದಿನ ವಿಷ್ಣುವನ್ನ ಹಾಗೆ ಲಕ್ಷ್ಮೀ ದೇವಿಯನ್ನ ಪೂಜಿಸುವುದರಿಂದ ಪ್ರತ್ಯೇಕವಾದಂತಹ ಫಲಿತಾಂಶವನ್ನು ನಾವು ಪಡೆದುಕೊಳ್ಬಹುದು. ಈ ಏಕಾದಶಿ ದಿನ ಸುಖ ಸಮೃದ್ಧಿಗಾಗಿ ಕೆಲವು ಪ್ರತ್ಯೇಕ ಪರಿಹಾರವನ್ನು ಅನುಸರಿಸಿದರೆ ಅಖಂಡ ರಾಜಯೋಗ ಸಿದ್ಧಿಸುತ್ತೆ. ಅಮಲಕಿ ಏಕಾದಶಿ ಪೂಜಾ ವಿಧಾನ ಮತ್ತು ಪ್ರತ್ಯೇಕ ಪರಿಹಾರದ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಈ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ಶೀಘ್ರವಾಗಿ ಎದ್ದು ಅಂದರೆ ಸೂರ್ಯೋದಯಕ್ಕೂ ಮುನ್ನ ನಿದ್ರೆಯಿಂದ ಎದ್ದು ಮನೆಯನ್ನು ಶುಭ್ರಗೊಳಿಸ್ಕೊಂಡು ಅನಂತರ ತಲೆ ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡಬೇಕು. ಏಕಾದಶಿ ದಿನ ಪೂಜೆ ಮಾಡುವವರು ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿದರೆ ಒಳ್ಳೆಯದು. ದೇವರ ಫೋಟೋಗೆ ಅರಿಶಿನ ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಹೂವಿನಿಂದ ಫೋಟೋವನ್ನು ಅಲಂಕರಿಸ್ಕೊಳ್ಬೇಕು. ವಿಷ್ಣು ದೇವರಿಗೆ ಹಳದಿ ಬಣ್ಣವೆಂದರೆ ಬಹಳ ಇಷ್ಟವಾದ ಬಣ್ಣ. ಆದ್ದರಿಂದ ಈ ಏಕಾದಶಿ ದಿನ ಪೂಜೆ ಮಾಡುವಾಗ ಸೇವಂತಿಗೆ ಹೂವಿನಿಂದ ದೇವರನ್ನು ಪೂಜಿಸಿದ್ರೆ ಬಹಳ ಒಳ್ಳೆಯದು. ಪೂಜಾ ಮಂದಿರದಲ್ಲಿ ಒಂದು ಪ್ರತ್ಯೇಕವಾದಂಥ ದೀಪವನ್ನು ಕೂಡ ಬೆಳಗಿಸಬೇಕು. ಹಾಗೆ ಬೆಲ್ಲದಿಂದ ತಯಾರು ಮಾಡಿದ ಪರಮಾನ್ನವನ್ನು ದೇವರಿಗೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಇಲ್ಲವೇ ಒಂದು ಚಿಕ್ಕ ಬೆಲ್ಲದ ತುಂಡನ್ನಾಗಲಿ ನೈವೇದ್ಯವಾಗಿ ಸಮರ್ಪಿಸಬೇಕು. ಈ ಏಕಾದಶಿಯ ದಿನ 5 ಬತ್ತಿಯಿಂದ ದೀಪವನ್ನು ಬೆಳಗಿಸಬೇಕು. ಈ ರೀತಿ ಮಾಡೋದ್ರಿಂದ ವಿಪರೀತವಾದಂತಹ ಧನಲಾಭ ದೊರೆಯುತ್ತದೆ. ಈ ಏಕಾದಶಿ ದಿನ ಮಾಡುವಂತಹ ಪೂಜೆಗೆ 2 ಪಟ್ಟು ಪುಣ್ಯಫಲ ಲಭಿಸುತ್ತದೆ. ಏಕಾದಶಿ ದಿನ ಪೂಜೆ ಮಾಡುವವರು ಓಂ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠನೆ ಮಾಡಬೇಕು. ಈ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟವನ್ನೆಲ್ಲ ತೊಲಗಿ ಹೋಗುತ್ತೆ. ಏಕಾದಶಿ ದಿನ ಉಪವಾಸವಿದ್ದರೆ ಬಹಳ ಒಳ್ಳೆಯದು. ಅನಾರೋಗ್ಯ ಸಮಸ್ಯೆಯಿಂದ ಬಾಧೆ ಪಡುತ್ತಿರುವವರು ಉಪವಾಸ ಮಾಡದಿದ್ರೂ ಕೂಡ ಪರವಾಗಿಲ್ಲ. ಈ ದಿನ ಮಾಡುವ ಉಪವಾಸದಿಂದ ಬೇಡಿದ ಕೋರಿಕೆಗಳು ನೆರವೇರುತ್ತದೆ. ಹಣದ ಸಮಸ್ಯೆಯಿಂದ ಕಷ್ಟಪಡುತ್ತಿರುವವರು ತುಳಸಿ ಕಟ್ಟೆಯ ಬಳಿ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ತುಳಸಿ ಕಟ್ಟೆಯ ಪಕ್ಕ 5 ಪ್ರದಕ್ಷಿಣೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಪುಷ್ಕಳವಾಗಿ ಹಣ ಬರುತ್ತದೆ.
ಮನೆಯಲ್ಲಿ ಎಂದಿಗೂ ಐಶ್ವರ್ಯಕ್ಕೆ ಕೊರತೆ ಇರುವುದಿಲ್ಲ. ಏಕಾದಶಿ ದಿನ ತುಳಸಿ ದಳವನ್ನು ಕುಯ್ಯಬಾರ್ದು. ಆದ್ದರಿಂದ ಪೂಜೆಗೆ ಉಪಯೋಗಿಸುವ ತುಳಸಿ ದಳವನ್ನು ಇಂದಿನ ದಿನವೇ ಸಿದ್ಧ ಮಾಡಿಕೊಳ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಈ ಏಕಾದಶಿ ದಿನ ವ್ರತ ಆಚರಿಸುವವರು ಅಥವಾ ಆಚರಿಸದೇ ಇರುವವರು ಕೂಡ ಮರೆಯದೆ ನೆಲ್ಲಿಕಾಯಿ ಮರವನ್ನು ಖಚಿತವಾಗಿ ಮುಟ್ಟಿ ನಮಸ್ಕರಿಸ್ಕೊಳ್ಳಿ. ಯಾಕಂದರೆ ಈ ನೆಲ್ಲಿಕಾಯಿ ಮರ ಬಹಳ ವಿಶೇಷವಾಗಿ ಈ ದಿನ ಪೂಜಿಸಬೇಕು. ಏಕೆಂದರೆ ಈ ಏಕಾದಶಿ ದಿನ ವಿಷ್ಣುದೇವ ಹಾಗೆ ಲಕ್ಷ್ಮೀ ದೇವಿ ನೆಲ್ಲಿಕಾಯಿ ಗಿಡದಲ್ಲಿ ನೆಲೆಸಿರ್ತಾರೆ. ಆದ್ದರಿಂದ ಈ ಏಕಾದಶಿ ದಿನ ಯಾರೆಲ್ಲ ನೆಲ್ಲಿಕಾಯಿ ಮರವನ್ನು ಮುಟ್ತಾರೋ ಅಂಥವರ ಕಷ್ಟ ದೂರವಾಗಿ ಜನ್ಮ ಜನ್ಮಕ್ಕೂ ಅದೃಷ್ಟ ದೊರೆಯುತ್ತದೆ. ಈ ಅಮಲಕಿ ಏಕಾದಶಿ ದಿನ ನೆಲ್ಲಿಕಾಯಿ ಮರವನ್ನು ಪೂಜಿಸಿದರೆ ಅತ್ಯಂತ ಶುಭಪ್ರದ. ಇದರಿಂದ ನಿಮ್ಮ ಜೀವನದಲ್ಲಿ ಅತ್ಯಂತ ಅನುಕೂಲ ಸ್ಥಿತಿ ದೊರೆಯುತ್ತದೆ. ಈ ಏಕಾದಶಿ ದಿನ ನೆಲ್ಲಿಕಾಯಿ ಮರಕ್ಕೆ ನೀರು ಹಾಕಿ ಈ ಮರ ಮುಟ್ಟಿ ನಮಸ್ಕರಿಸಿದರೆ, ಪೂಜಿಸಿದರೆ ವಿಪರೀತವಾದಂಥ ಧನಪ್ರಾಪ್ತಿಯಾಗುತ್ತದೆ. ಮುಖ್ಯವಾಗಿ ಈ ಏಕಾದಶಿ ದಿನ ನೆಲ್ಲಿಕಾಯಿಯನ್ನು ದಾನ ಮಾಡಿದರೆ ಬಹಳ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ಗ್ರಹದೋಷದಿಂದ ವಿಮುಕ್ತಿ ದೊರೆಯುತ್ತದೆ. ನೆಲ್ಲಿಕಾಯಿಯನ್ನು ದಾನ ಮಾಡ್ಬೋದು ಅಥವಾ ನೆಲ್ಲಿಕಾಯಿ ಗಿಡವನ್ನು ಕೂಡ ಈ ದಿನ ದಾನ ಮಾಡಿದರೆ ಒಳ್ಳೆಯದು. ಈ ಅಮಲಕಿ ಏಕಾದಶಿ ದಿನ ನೆಲ್ಲಿಕಾಯಿ ಮರಕ್ಕೆ 7 ಪ್ರದಕ್ಷಿಣೆ ಮಾಡಿದರೆ ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ದೊರೆಯುತ್ತದೆ. ಮುಖ್ಯವಾಗಿ ಈ ಏಕಾದಶಿಯ ದಿನ ನೆಲ್ಲಿಕಾಯಿ ಮರದ ಕೆಳಗೆ ಒಂದು ದೀಪ ಬೆಳಗಿಸಿದರೆ ಆರ್ಥಿಕ ಸಂಕಷ್ಟಗಳು ದೂರವಾಗುತ್ತದೆ. ಮನೆಯಲ್ಲಿ ಸುಖ ಸಮೃದ್ಧಿ ದೊರೆಯುತ್ತದೆ. ಮುಖ್ಯವಾಗಿ ಈ ಏಕಾದಶಿ ದಿನ ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಅರಿಶಿನ ಸೇರಿಸಿ ಸ್ನಾನ ಮಾಡಿದರೆ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದ ಪುಣ್ಯ ನಮಗೆ ದೊರಕುತ್ತದೆ. ವಿಪರೀತವಾದ ಅದೃಷ್ಟ ಕೂಡ ದೊರೆಯುತ್ತದೆ. ಈ ಪವಿತ್ರವಾದ ಏಕಾದಶಿಯ ದಿನ ಮದುವೆಯಾದ ಹೆಣ್ಮಕ್ಳು ತಪ್ಪದೇ ತಲೆ ಸ್ನಾನ ಮಾಡಬೇಕು. ಏಕಾದಶಿ ದಿನ ಯಾರೆಲ್ಲ ಮನೆಯಲ್ಲಿ ಪೂಜೆ ಮಾಡಿಕೊಳ್ತಾರೋ ಅಂಥವರಿಗೆ ವಿಪರೀತವಾದ ರಾಜಯೋಗ, ಅಖಂಡ ರಾಜಯೋಗ ದೊರೆಯುತ್ತದೆ. ಸಾಲದ ಸಮಸ್ಯೆಗಳಿಂದ ಹೊರಬರಬೇಕಂದ್ರೆ ಏಕಾದಶಿ ದಿನ ನೆಲ್ಲಿಕಾಯಿ ಮರದ ಕೆಳಗೆ ಕುಳಿತುಕೊಂಡು ಓಂ ಶ್ರೀ ವಿಷ್ಣು ಪ್ರಿಯಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಬಂದು ನೆಲೆಯೂರುತ್ತಾಳೆ. ಧನಧಾನ್ಯಕ್ಕೆ ಕೊರತೆ ಇರುವುದಿಲ್ಲ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತದೆ. ನೆಲ್ಲಿಕಾಯಿ ಮರದ ಕೆಳಗೆ ನಿಂತರೂ ಸರಿಯೇ ಸರ್ವ ಪಾಪಗಳೆಲ್ಲ ತೊಲಗಿ ಹೋಗುತ್ತವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಏಕಾದಶಿ ದಿನ ಪೂಜೆ ಮಾಡುವವರು ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ತುಳಸಿ ಮಾಲೆಯನ್ನು ಸಮರ್ಪಿಸಬೇಕು.
ಸ್ವಾಮಿಯನ್ನ ನಮಸ್ಕರಿಸಿಕೊಂಡು ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನ ಕೋರಿಕೊಂಡ್ರೆ ತಕ್ಷಣವೇ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಈ ಏಕಾದಶಿಯ ದಿನ ನಿಮ್ಮ ಮನೆಯಲ್ಲಿ ನೆಲ್ಲಿಕಾಯಿಯನ್ನು ತಂದರೂ ಕೂಡ, ನೆಲ್ಲಿಕಾಯಿ ಮರವನ್ನು ಗಿಡವನ್ನು ನೆಲ್ಲಿಕಾಯಿ ಗಿಡವನ್ನು ತಂದರೂ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಆಗಮಿಸುತ್ತಾಳೆ. ಅಲ್ಲದೆ ಎಕ್ಕದ ಗಿಡವನ್ನು ಸಾಕ್ಷಾತ್ ವಿನಾಯಕನೆಂದು ಪೂಜಿಸ್ತಾರೆ. ಏಕಾದಶಿಯ ದಿನ ಎಕ್ಕದ ಗಿಡಕ್ಕೆ ಸ್ವಲ್ಪ ಅರಿಶಿಣದ ನೀರನ್ನು ಹಾಕಿದರೆ ಶೀಘ್ರದಲ್ಲೇ ವಿವಾಹ ಭಾಗ್ಯ ಲಭಿಸುತ್ತದೆ. ಈ ಶಕ್ತಿವಂತವಾದ ಏಕಾದಶಿಯ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಉಪ್ಪು ಮೂಟೆ ಕಟ್ಟಿದರೆ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಧಾವಿಸಿ ಬರುತ್ತಾಳೆ. ಈ ಏಕಾದಶಿಯ ದಿನ ದಕ್ಷಿಣ ದಿಕ್ಕಿಗೆ ಪೊರಕೆಯನ್ನು ಇಟ್ಕೊಂಡ್ರೆ ಧನಲಕ್ಷ್ಮಿ ಮನೆಗೆ ಧಾವಿಸಿ ಬರ್ತಾಳೆ. ಮುಖ್ಯವಾಗಿ ಏಕಾದಶಿ ದಿನ ಮಾಂಸಾಹಾರ ಸೇವಿಸಬಾರ್ದು, ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಸೇವಿಸಬಾರ್ದು. ಏಕಾದಶಿಯ ದಿನ ಮಧ್ಯಾಹ್ನ ಸಮಯದಲ್ಲಿ ನಿದ್ರಿಸಬಾರ್ದು. ಈ ದಿನ ಯಾರಿಗೂ ಕೂಡ ಹಣವನ್ನು ನೀಡಬಾರ್ದು. ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬಾರ್ದು. ಕಪ್ಪು ಬಣ್ಣದ ಬಟ್ಟೆ ಧರಿಸಿದ್ರೆ ದಾರಿದ್ರ್ಯ ಉಂಟಾಗುತ್ತದೆ. ಈ ಏಕಾದಶಿ ದಿನ ಸಾಯಂಕಾಲ ಸಮಯದಲ್ಲಿ ಭೂಲೋಕದಲ್ಲಿ ಲಕ್ಷ್ಮೀದೇವಿ ಸಂಚರಿಸುತ್ತಿರ್ತಾಳೆ. ಆದ್ದರಿಂದ ಈ ಏಕಾದಶಿ ದಿನ ಸಾಯಂಕಾಲ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದ ಮುಂದೆ ಎರಡು ದೀಪವನ್ನು ಬೆಳಗಿಸಬೇಕು. ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬಂದು ಬೇಡಿದ ವರಗಳನ್ನು ಕರುಣಿಸ್ತಾಳೆ, ಅಷ್ಟೈಶ್ವರ್ಯವನ್ನು ತಂದು ಕೊಡ್ತಾಳೆ. ಈ ಏಕಾದಶಿಯ ದಿನ ಬಡವರಿಗೆ ದಾನ ಮಾಡಿದರೆ ಬಹಳ ಒಳ್ಳೆಯದು. ಮುಖ್ಯವಾಗಿ ಎಳ್ಳನ್ನು ದಾನ ಮಾಡಿದರೆ ಬಹಳ ಒಳ್ಳೆಯದು. ಎಳ್ಳನ್ನು ದಾನ ಮಾಡೋದ್ರಿಂದ ಬಡತನ ನಿವಾರಣೆಯಾಗುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ಸುಲಭವಾಗಿ ನಿಮಗೆ ದೊರೆಯುತ್ತದೆ. ಇನ್ನು ಬೆಲ್ಲವನ್ನು ದಾನ ಮಾಡಿದರೆ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತದೆ. ಏಕಾದಶಿಯ ದಿನ ತಪ್ಪದೆ ವಿಷ್ಣು ಲಕ್ಷ್ಮೀ ಸಮೇತ ವಿಷ್ಣುವನ್ನು ಆರಾಧನೆ ಮಾಡಿ ತುಳಸಿ ದಳವನ್ನು ಸಮರ್ಪಿಸಿ ವಿಷ್ಣುವಿನಲ್ಲಿ ನಿಮ್ಮ ಕೋರಿಕೆಗಳನ್ನು ಕೋರಿಕೊಳ್ಳಿ. ಉಪವಾಸವನ್ನು ಮಾಡೋದ್ರಿಂದ ಸರ್ವ ಸಂಕಷ್ಟಗಳು ದೂರವಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.